ಹಾಯ್, ಹಲೋ, ನಮಸ್ತೆ, welcome back to my YouTube channel. January 26th ಅಂದರೆ ಗಣರಾಜ್ಯೋತ್ಸವದ ದಿನದಂದು ನಮ್ಮೂರಲ್ಲಿ ಕರಕುಶಲ ವಸ್ತುಗಳ ಪ್ರದರ್ಶನ ಹಾಗೂ ಪುಷ್ಪ ಸಿರಿಯನ್ನು ಏರ್ಪಡಿಸಲಾಗಿತ್ತು. ಸೊ ಅದನ್ನು ಯಾವ ರೀತಿ ನಮ್ಮೂರಲ್ಲಿ ಮಾಡಿದರು ತುಂಬ ಅದ್ಭುತವಾಗಿ ಅಂತೇಳಿ ತೋರಿಸ್ಕೊಡ್ತೀನಿ. ಸೊ ನನ್ನ ಮಗಳ ಸ್ಕೂಲಲ್ಲಿ ಶಾಲೆ ವತಿಯಿಂದ ಪೊಲೀಸ್ ಗ್ರೌಂಡಿಗೆ ಕರ್ಕೊಂಡೋಗಿದ್ರು. ಸೊ ನಾನು ವಿಸಿಟ್ ಮಾಡಿದ್ದೆ ಅಲ್ಲೂ ಕೂಡ. ಸೊ ಫ್ಲಾಗ್ ಹಾಸ್ಟ್ ಮಾಡುವಾಗ ವೀಡಿಯೋ ಮಾಡುವಂತಿಲ್ಲ, ಹಾಗಾಗಿ ನಾನು ಅದರ ಒಂದು ಕ್ಲಿಪ್ಪಿಂಗ್ಸ್ನ ನಿಮಗೆ ತೋರಿಸ್ತೀನಿ ನೋಡಿ.
ಏಕತೆಯ ಸಮಗ್ರತೆಯನ್ನ ಸಾರುವ ಮಂತ್ರವೇ ಅದುವೇ ಪಥ ಸಂಚಲನ.
ಫ್ಲಾಗ್ ಹಾಸ್ಟಿಂಗ್ ಮಾಡಿದವರು ಶಿಕ್ಷಣ ಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪನವರು. ಇದಾದ ನಂತರ ನಮ್ಮೂರ ಮಲೆನಾಡಲ್ಲಿ, ಸೊ ಮಲೆನಾಡಿನ ಸಿರಿ ಅಂತಲೇ ಹೇಳ್ಬೋದು ನಮ್ಮೂರು ಶಿವಮೊಗ್ಗನ. ಸೊ ಅಲ್ಲಿ ಕರಕುಶಲ ವಸ್ತುಗಳ ಪ್ರದರ್ಶನ ಹಾಗೆಯೇ ಪುಷ್ಪ ಸಿರಿನ ಏರ್ಪಡಿಸಲಾಯಿತು. ಅದರ ಒಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ಆ್ಯಡ್ ಮಾಡ್ತಾ ಹೋಗ್ತೀನಿ, ಹಾಗೆಯೇ ಒಂದು ಸರಿ ನೋಡ್ಕೊಂಡು ಬನ್ನಿ.
ನೀರು ಕೊಡು.
ತಮ್ಮ ಬದುಕಿನುದ್ದಕ್ಕೂ ವಿಚಾರ ಕ್ರಾಂತಿಯ ಕಹಳೆಗಳನ್ನು ಕನ್ನಡದ
ಎಂಟ್ರೆನ್ಸಿಗೆ ಪುಷ್ಪಗಳ ಸಿರಿನೇ ನಾವು ನೋಡ್ಬೋದು. I love Shivamogga ಅಂತೇಳಿ. ಸೊ ಪುಷ್ಪದಲ್ಲೇ ಈ ರೀತಿಯಾಗಿ ಡೆಕೋರ್ ಮಾಡಿದರು, ಬಹಳನೇ ಚೆನ್ನಾಗಿತ್ತು. ಇನ್ನು ಒಳಗಡೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ಅಂತೇಳಿ. ಸೊ ಇಲ್ಲಿ ನೋಡಿ, ನಮ್ಮ ಚಂದ್ರಗುತ್ತಿಯ ದೇವಸ್ಥಾನ ಬಹಳನೇ ಪ್ರಸಿದ್ಧವಾಗಿರೋಂತಹ ಪ್ರವಾಸಿ ತಾಣ ಅಂತಲೇ ಹೇಳ್ಬೋದು.
ಅದು ಈಗ ಸಾಹಿತ್ಯ ಮತ್ತು ಸಾಂಸ್ಕೃತಿಕ
ಸೊ ಚಂದ್ರಗುತ್ತಿ ದೇವಸ್ಥಾನನೂ ಕೂಡ ಈ ರೀತಿ ಹೂವಿನಲ್ಲೇ ಮಾಡಿದ್ರು. ಸೊ ಬೆಟ್ಟ ಆಗಿರ್ಬೋದು, ಅದನ್ನೆಲ್ಲದನ್ನು ಕೂಡ ನೋಡಿ ಫ್ಲವರಲ್ಲೇ ದೇವಸ್ಥಾನನ ನಿರ್ಮಾಣ ಮಾಡಿದರು.
ಕವಿಯವರು.
ಬಹಳ ನೋಡೋದಕ್ಕಂತೂ ಬಹಳನೇ ಚೆನ್ನಾಗಿತ್ತು. ಅದಕ್ಕಿಂತ ನನಗೆ ತುಂಬಾ ಇಷ್ಟ ಆಗಿದ್ದು ಈ ಒಂದು ದೇವಸ್ಥಾನ. ಹಾಗೆಯೇ ಅದರ ಮುಂದಕ್ಕೆ ಹೋದರೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ.
ಕನ್ನಡ ವಿಶ್ವವಿದ್ಯಾಲಯ 2002-3ನೇ ಸಾಲಿನಲ್ಲಿ ಆರಂಭಿಸಿದ ಕುವೆಂಪು ಕನ್ನಡ ಅಧ್ಯಯನ ಕೇಂದ್ರ ಈಗ ಜನ್ಮಶತಮಾನೋತ್ಸವದ ಅಂಗವಾಗಿ ಕಾರ್ಯನಿರ್ವಹಿಸುತ್ತಿದೆ. ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಸಂಬಂಧಿಸಿದ ಸಂಶೋಧನೆಗಳಿಗೆ ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಸರ್ಕಾರವು ಕುವೆಂಪು ಚೈತನ್ಯ ಧಾಮ, ಕುವೆಂಪು ಬಯೋಸ್ಫಿಯರ್ ರಿಸರ್ವ್ ಎಂದು ಘೋಷಿಸಿಕೊಂಡಿದ್ದ ಪ್ರೀತಿಗೆ ಅರ್ಥಪೂರ್ಣ ಗೌರವವನ್ನು ಸಲ್ಲಿಸಿದೆ. 20ನೆಯ ಶತಮಾನದ ಸಾಹಿತ್ಯ ಶಿಲ್ಪಿ
ಮುತ್ತು ಚೆಂಡು ಹೂ, ಒರಿಜಿನಲ್ ಮುತ್ತು.
ಕನ್ನಡ ಕನ್ನಡಿಗರ ಗೌರವಕ್ಕೆ ಮೂರ್ತ ರೂಪ ತಾಳಿದ
ಹಾಂ, ಹೂನಪ್ಪ, ಒರಿಜಿನಲ್ ಇದು.
ಇದಷ್ಟು.
ಕೀಳಕ್ಕೆ ಆಗ್ತಿಲ್ಲ. ಇದನ್ನ ತೋರ್ಸಮ್ಮ ಮುತ್ತು. ಇದೇನು ಮುತ್ತು?
ಸಾಲಿಗ್ರಾಮ ಇದು. ಇದೇನು ರೇಟು ಸಾಲಿಗ್ರಾಮ?
1500 ಶಾಲಿಗ್ರಾಮ.
ಅದೇ ಒಂದೇನಾ ಇರೋದು?
ಹಾಂ.
ಒಂದೇನಾ ಇರೋದು? ಅಲ್ಲಿ.
ಇದಾವೆ, ಭಾಳ ಇದಾವೆ. ಇದು ಹೆಂಗೆ ಗುರುಗಳೇ? 400.
ಅಮ್ಮ, ಇನ್ನು ಮುತ್ತು ಮಾಡಮ್ಮ, ಮಾಡ್ತೀನಿ, ಹಿಡ್ಕಂತೀನಿ ನಿಮ್ಮ ಮುತ್ತಿನ ವಿಡಿಯೋ.
ಹಾಂ ಹಾಂ
ಸುತ್ತಮುತ್ತಲಿನ ಪರಿಸರವನ್ನು ರಾಷ್ಟ್ರೀಯ ಸ್ಮಾರಕವನ್ನಾಗಿ ರೂಪಿಸಲು ಕರ್ನಾಟಕ ಸರ್ಕಾರ ಮುಂದಾಯಿತು.
ದೀಪ.
ಈ ಯೋಜನೆಯನ್ನು ಜಾರಿಗೊಳಿಸಲು ಸರ್ಕಾರವು ರಾಷ್ಟ್ರಕವಿ ಕುವೆಂಪು ಪುಸ್ತಕಾಲಯವನ್ನು ಸ್ಥಾಪಿಸಿತು.
ಇದೇನು ಅಚ್ಚ? ಹಸೆ ಚಿತ್ರ, ಮದುವೆಗೆಲ್ಲ ಹಾಕ್ತಾರಲ್ಲ ಅದು.
ಅನುದಾನವನ್ನು ಒದಗಿಸಿತು. ಕುವೆಂಪು ಕಂಡ ಮಲೆನಾಡಿನ ಪರಿಸರ, ಅವರ ಎಲ್ಲ ಬದುಕುಗಳು ಮತ್ತು ಜೀವನ ಸಾಧನೆಯ
ಇದೆಷ್ಟು ತೋರಣ? ತುಂಬ ಕಡೆಯಿಂದ ತುಂಬ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದರು ಹಾಗೂ ಮಾರಾಟಕ್ಕೂ ಕೂಡ ಇಟ್ಟಿದ್ದರು. ಹಾಗೆಯೇ ಅದಕ್ಕಿಂತ ಮುಂಚೆ ಸ್ವಲ್ಪ ಮುಂದೆ ಹೋದರೆ ಬಹಳನೇ ಅದ್ಭುತವಾಗಿತ್ತು. ರಾಷ್ಟ್ರಕವಿಗಳಾದ ಕುವೆಂಪು ಅವರ ಮನೆನ ಈ ರೀತಿ ಫ್ಲವರಲ್ಲೇ ಡೆಕೋರ್ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ನೋಡಿ, ನಾನಂತೂ ಎಷ್ಟು ಸರಿ ಇದನ್ನು ವೀಡಿಯೋ ಮಾಡ್ಕೊಂಡನೋ, ಎಷ್ಟು ಸರಿ ಫೋಟೋಸ್ನ ತಗೊಂಡನೋ ಏನೋ. ಸೊ ಬಹಳನೇ ಅದ್ಭುತವಾಗಿತ್ತು. ಅದೇ ಥರನೇ ಮನೆ, ಕವಿ ಮನೆನ ಅದೇ ಥರನೇ ಚೆನ್ನಾಗೇ ಡೆಕೋರ್ ಮಾಡಿದರು ಫ್ಲವರಲ್ಲಿ. ತುಂಬಾ ಸುಂದರವಾಗಿ ಕಾಣ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗೆ ರಾಷ್ಟ್ರಪಕ್ಷಿ ನವಿಲನ್ನು ಕೂಡ ಫ್ಲವರಲ್ಲೇ ಡೆಕೋರ್ ಮಾಡಿದರು. ಬಹಳನೇ ಚೆನ್ನಾಗಿತ್ತು. ಸೊ ನೋಡೋಕ್ಕೆ ಏನೋ ಒಂಥರ ಖುಷಿ ಕೂಡ ಆಗ್ತಾಯಿತ್ತು, ಅದ್ಭುತ ಅಂತಲೂ ಅನ್ನಿಸ್ತಾಯಿತ್ತು. ಬಹಳನೇ ಚೆನ್ನಾಗಿತ್ತು ನನಗಂತೂ.
ಈ ಕವಿ ಪ್ರತಿಭೆಗೆ ಗಳಿಸಿಕೊಂಡ ಪ್ರಶಸ್ತಿಗಳು ಅಸಂಖ್ಯ.
ಅದೇ.
1977ರಲ್ಲಿ ನಡೆದ 38ನೇ ಸಾಹಿತ್ಯ ಸಮ್ಮೇಳನದಲ್ಲಿ
ಏನಿದು ವಾಟರ್ ಬಾಟ್ಲಾ?
ತಮ್ಮ ಬದುಕಿನುದ್ದಕ್ಕೂ ವಿಚಾರ ಕ್ರಾಂತಿಯ ಕಾರ್ಯಗಳ ಮೂಲಕ
ಮಡಿಕೆಯಿಂದ ಮಾಡಿದ್ದ? ಪ್ಲಾಸ್ಟಿಕ್ ಇದ್ದಂಗೆ ಐತಲ್ಲ.
ಇದು ಕವರ್ ಮಾತ್ರ ಪ್ಲಾಸ್ಟಿಕ್, ಮೇಲ್ಗಡೆ ಮುಚ್ಚಳ ಮಾತ್ರ ಇದೆ ಇದು.
ಕನ್ನಡಿಗರಲ್ಲಿ ನಾಡು ನುಡಿಯ ಜಾಗೃತಿ ಮೂಡಿಸುವುದರ ಜೊತೆಗೆ ವೈಚಾರಿಕ ಜೀವನವನ್ನೂ ಮೆರೆದ ಕುವೆಂಪು ಅವರು
ಹಾಂ, ಮುಚ್ಚಳ ಮಾತ್ರ
ಪ್ಲಾಸ್ಟಿಕ್ ಎಲ್ಲ ಮಣ್ಣಿಂದು.
10ನೇ ನವೆಂಬರ್
ಹಾಂ,
ಇದು
1994ರಂದು ವಿಧಿವಶರಾದರು.
ಇದು ಒಳಗಡೆ ಎಲ್ಲ ಮಣ್ಣೆ.
ಅಷ್ಟು ಮಣ್ಣೆ ಮೇಡಮ್, ಇದು ಮಣ್ಣೆ ಇದು ಇದೆ.
ಅವರ ನಿಸರ್ಗ ಸೌಂದರ್ಯೋಪಾಸನೆಯ
ಹಾಂ,
ಇದು ಕವರ್ ಮಾತ್ರ ಇದು, ಇದಕ್ಕಷ್ಟೇ ಇದು.
ತಾಣವಾದ ಪರಿಸರದಲ್ಲಿ
ಎಷ್ಟಣ್ಣ ಅದು?
ಇದು 300, ಇದು 200.
ಅಂತ್ಯ ಸಂಸ್ಕಾರ ಮಾಡಲಾಯಿತು. ಕುವೆಂಪು ಅವರು ದೇಹತ್ಯಾಗ ಮಾಡಿದರೂ ಅವರ ಚೇತನ
ಎಲ್ಲಿ, ಯಾವ ಊರವ್ರು ನೀವು?
ಹಾರ್ನಹಳ್ಳಿ ಮೇಡಮ್.
ಅಮರವಾಯಿತು.
ಆರ್ನಳ್ಳಿ.
ಅವರ ಕೃತಿಗಳು ಮತ್ತು ಅವರ
ನಾನು ಶಿವಮೊಗ್ಗದಲ್ಲಿದ್ದೀನಿ, ಮಾಡ್ತೀನಿ ಒಂದು 5 ಮಿನಿಟ್ಸು. ಹಲೋ, ನಾನು ಶಿವಮೊಗ್ಗದಲ್ಲಿದ್ದೀನಿ, ಮಾಡ್ತೀನಿ ಒಂದು 5 ಮಿನಿಟ್ಸ್.
ಫಿಲಮಿನ್ ಬೇಡವಾ ವಿಡಿಯೋ?
ನೀ ಹೆಂಗಾರು ಮಾಡು, ಚೆನ್ನಾಗಿ ಬಂದರೆ ಮಾಡು.
ಮೇಲಿರುವ ಮಲೆಯ ನೆತ್ತಿಯೇ ಸಂಜೆಗಿತ್ಲು. ಅಲ್ಲಿ ನಿಂತು ನೋಡಿದರೆ ಮಾಲೆ ಮಾಲೆಯಾಗಿ ಕಾಣುವ ಗಿರಿಪಂಕ್ತಿಗಳು ಕವಿಯ ರಸಭಾವ ಉದ್ದೀಪಿಸಿದ ಸೌಂದರ್ಯ ನೆಲೆಗಳು.
ಸಿ ಸಿ ಶೇಪ್ ಬರಬೇಕು. ಸ್ಟೋನ್ ನೇಮ್ ಬರೋದು ಮಾಡ್ಬೋದು. ಮ್ಯಾಕ್ಸಿಮಮ್ ಎಷ್ಟಾಗ್ಬೋದು? ನೀವು ಆ ನಂಬರ್ ಇದೆ, ಒಂದು ವಿಸಿಟಿಂಗ್ ಕಾರ್ಡ್.
ಅಂಜಮನೆಯ ಅರೆಕಲ್ಲು ಕುಪ್ಪಳಿಯಿಂದ.
ಇವತ್ತಿನ ಈ ಒಂದು ಮಿನಿ ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಸೊ ದಯವಿಟ್ಟು ಲೈಕ್ ಕೊಡಿ ಒಂದು, ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದಷ್ಟು ವಿಶೇಷ ಲಾಗೊಂದಿಗೆ ಮತ್ತೆ ಸಿಗ್ತೀನಿ.
ऊपर रहता ना, वो काला हो जाता है.
ಕವನಗಳನ್ನು
ಎಷ್ಟಿದು ಬಳೆ?
150.
ಐರಿಷ್ ಕವಿ ಜೇಮ್ಸ್
ಬಾಡಿ ಹೀಟು ಮತ್ತು ವಾಯು ಕಮ್ಮಿ ಆಗುತ್ತೆ. ಇದು ಕಾಲು ನೋವು, ಮಂಡಿ ನೋವು ಬರುತ್ತಲ್ಲ, ವಾತ ವಾತ ಕಂಟ್ರೋಲ್ ಆಗುತ್ತೆ.
ಕನ್ನಡದಲ್ಲಿ ಕವನ ರಚನೆಗೆ ಪದಸಂಪತ್ತಿನ ಕೊರತೆಯನ್ನು ಮುಂದೊಡ್ಡಿದ ಪುಟ್ಟಪ್ಪನವರ ಮಾತುಗಳು ನಿಜಾತ್ಮಕ
ಎಲ್ಲಿ ಹಾಕಿದ್ರು? ये एडजस्टमेंट करने बड़े भी डाले जा।
ಡ್ಯಾಡಿ, ಇದು ಹಾಕ್ ನೋಡು, ಹಾಕ್ ನೋಡು.
ಹೋಗ್ಬಾರ್ದು, ಹೋಗ್ಬಾರ್ದು, ಹತ್ರ ಹೋಗ್ಬಾರ್ದು.
ये तो लास्ट साइज नहीं?
हाँ, लास्ट.
ये नहीं, ये भी बड़ा कि छोटा? सेम साइज ये लास्ट साइज है।
ಕೆಳಗಡೆಯಿಂದ.
ಆ ಐತಿಹಾಸಿಕ ಘಟನೆಯ
छोटा बड़ा सब साइज है उसमें, कितना बड़ा चाहिए?
इसमें करे जा कि ऐसा?
हाँ, करेगा.
ಪುಟ್ಟಪ್ಪನವರು ಕನ್ನಡದಲ್ಲೇ ಬರೆಯುವ
ऐसा हुक है ना,
ಚೆನ್ನಾಗಿಲ್ಲ.
ಸಂಕಲ್ಪ ತೊಟ್ಟರು.
उसको आगे से फोल्ड करने का, बड़ा हो जाता हो.
ಅದಕ್ಕೆ ಬದ್ಧವಾದರು,
क्यों?
ये है ना फोल्ड,
ಬದ್ಧತೆ ಸಾಧಿಸಿದರು.
ऐसा आगे से थोड़ा फोल्ड कर दो, थोड़ा बड़ा हो जाएगा.
ಮೈಸೂರು ವಿಶ್ವವಿದ್ಯಾಲಯ ಕನ್ನಡ ಎಂಎ ತರಗತಿಗಳನ್ನು ಆರಂಭಿಸುವ
एक पॉइंट बड़ा हो जाएगा.
क्या क्या?
ಅಮ್ಮಂಗೆ ಕೇಳು, ಅವಳಿಗೊಂದಂತಮ್ಮ.
हीट और वायु.